ಹಾರ್ಲಿಕ್ಸ್ ತರಗಪ್ಪ. ಓ, ಹಾರ್ಲಿಕ್ಸ್ ತಕೋ ಅಂತೆ.
ಈಗ ಅಣ್ಣಯ್ಯನ್ಗೆ ಹಾರ್ಲಿಕ್ಸ್ ಕೊಡ.
ಚಿಪ್ಸ್ ಜಾರ್ ಬಿಡುತ್ತೆ, ಕುತ್ಕೊಳ್ಳಲ್ಲ.
ಜಾರತ್ತೆ. ಇದ್ರ ಹೆಸರು ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಒಂದು ಕ್ಲೂ ಕೊಡ್ತೀನಿ, ಇದಕ್ಕೆ ಸಾವಿರ ಕಾಲು ಅಂತ ಅಂತ.
Hi guys, welcome back to our YouTube channel.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಏನಪ್ಪ ಎಲ್ಲಿ ಬಂದಿದ್ದಾಳೆ ಏನು ಅಂತ ನೋಡ್ತಿದ್ದೀರಾ? ನಾವು ಬಂದಿದ್ದೀವಿ ನಮ್ಮ ಹಸ್ಬೆಂಡ್ ಊರಿಗೆ. ನಮ್ಮ ಹಸ್ಬೆಂಡ್ ಊರು ಅಂದರೆ, ಓ ಇದೇನಪ್ಪ ನಮ್ಮ ಹಸ್ಬೆಂಡ್ ಊರು ಅಂತಿದ್ದಾಳಲ್ಲ ಅಂತ ಅನ್ಕೋಬೇಡಿ. ಹಸ್ಬೆಂಡ್ ಊರು ಅಂದರೆ ನನ್ನೂರು ಕೂಡ. ನಾವು ಬಂದಿದ್ದೀವಿ ನಮ್ಮೂರಿಗೆ. ಏನಕ್ಕೆ ಬಂದಿದ್ದೀವಿ ಅಂದರೆ ನಿಮಗೂ ಕೂಡ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ. ನಮ್ಮ ಹಳೆ ಮನೆ, ಜಮೀನು, ತೋಟ, ಹೊಲ ಏನೇನಿದೆ ಅಂತ ತೋರಿಸೋಣ, ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇವತ್ತು ಸಂಡೇ, ನಾವು ನೆನ್ನೆ ಸ್ಯಾಟರ್ಡೇನೇ ಬಂದ್ವಿ. ನೈಟಿಂದನೇ ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂತ ಅಂದ್ಕೊಂಡ್ವಿ. ಸೊ ಮಳೆ ಮಳೆ ಸ್ಟಾರ್ಟ್ ಆಯಿತು. ಸೊ ಅದಕ್ಕೆ ಮಾಡೋಕ್ಕಾಗಿಲ್ಲ ವೀಡಿಯೋ. ಈಗ ಇವತ್ತು ಸಂಡೇ ಮಾರ್ನಿಂಗಿಂದನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಹೇಗಿರುತ್ತೆ, ಏನೇ ಹೆಂಗಿರುತ್ತೆ ಅಂತ ನೀವೇ ನೋಡೋರಂತೆ. Let's come guys. ನೋಡಿ, ಈಗ ತಾನೇ ನಾವೆದ್ದಿ ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಇದ್ರೆ ನೋಡಿ ದರ್ಶು ತಮ್ಮ ನನ್ನ ಮೈದ್ನ ಬೆಳ ಬೆಳಗ್ಗೆನೆ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕುರ್ಕುರೆ ತಿನ್ಕೊಂಡು ಕೂತಾವನೆ.
ಏ ನಂಗೆ ಕೊಡ್ಲಾ?
ನಾನು ಹೇಳುವನ ಜ್ಯೂಸು
ಲವ್ ನಂಗೆ ಪಾಪ ಇಲ್ಲಿ
ಇದು ನನ್ನ ನಾದ್ನಿಗ್ ತಂದಿರೋದು, ನೀನ್ಯಾಕೆ ತಿಂತ ಇದ್ಯೋ?
ಚಿಕ್ಕದು ಬ್ಯಾಗ್ ಕೊಡು.
ಹಾ,
ಜ್ಯೂಸ್ ಬೇಕಂದ್ರೆ ಬೆಳ ಬೆಳಗ್ಗೆ ಬಂದನ
ಕೊಟ್ಬಿಟ್ಟ, ಕೊಡ್ತಾನೆ ಇರ್ಲಿಲ್ಲ ಇಷ್ಟು ದಿನ.
ಕಳ್ಳನ ಮಗ.
ಮಾಡ್ತಾವನೆ ಅಂದ್ಬಿಟ್ಟು ಕೊಡ್ತಾವನೆ.
ಹಾ,
ತಗ
ನೋಡಿ ಬೆಳ ಬೆಳಗ್ಗೆ ತಿಂತ ಕೂತವನಲ್ಲ.
ಜ್ಯೂಸ್ ಬೇಕಂತ ನಾ ಕುಡ್ಕೊಳ್ಳೋಣ ಬರತ್ರ.
ಯಾ
ಜ್ಯೂಸ್ ನಾನು ಕುಡ್ಕೊಂಡೆ ಕಣ.
ಎಲ್ಲಾರು ಕುಡ್ಕೊಂಡು, ಅವನು ಕುಡ್ದ ಮನಗಿದಾಗ ಊದ ಕಣ ಕುಡ್ದ, ಅವನು ಕುಡ್ದ.
ಹ್ಮ್ ನೀನು ಕುಡ್ಕೊಂಡಲ್ಲ, ಗ್ಯಾಪ್ನ ಇಲ್ವೇ?
ಹಾ,
ಮರ್ತೋಗ್ಬಿಟ್ಟವನೆ.
ರಕ್ಸೋಕಲ್ಲ ಮನ್ ಇದೊಳೆ ಎದ್ದಿದ್ದಳು
ಬನ್ನಿ ಒಳಗಡೆ ಹೋಗೋಣ. ಇನ್ನ ಮಲಗೈತಂತೆ.
ಮಲ್ಗದ.
ಮೇಲೆ ಎದೊಳಸ್ವಾ ರಕ್ಸೋಕಂತ ಬಾ ಎದೊಳಸ್ವಾ. ನಾನಿದ್ದೀನಿ ಏನು ಅನ್ನಲ್ಲ ಬರಲ್ಲ.
ನಡಿಯಪ್ಪ ಅವ್ವ, ನಡಿ.
ನೋಡಿ, ಇಪ್ಪತ್ತ್ಮೂರು ವರ್ಷದ ಅಣ್ಣನಿಗೆ ಈಗ ಒಂದು ನಾಲ್ಕು ವರ್ಷ ಐದು ವರ್ಷದ ತಮ್ಮ ಅಲ್ವೇನಾ? ಊನು ಅನ್ನಲ್ಲ. ಚಿಪ್ಸ್ ಕೊಡ್ಸಲ್ಲ ನೆಕ್ಸ್ಟ್ ಟೈಮ್ ಇದು.
ನೋಡೋಣ, ರಕ್ಷು ಮಲ್ಗೋಳಂತೆ, ಎಬ್ರಿಸೋಣ ರಕ್ಷುನ.
ಎಲ್ಲಿ ಮಲಗಿದ್ದಲ್ಲ ಈಗ ಹೋಗಿ ಹಿಡ್ಕೊಂಡು
ನೋಡಿ ಟೈಮ್ ಎಷ್ಟು ಗಂಟೆ, ಇನ್ನ ಮಲಗಿರೋದು ನೋಡಿ ನನ್ನ ನಾದ್ನಿಯವರು.
ಇದೊಳ್ಸು ಗುಂಡ, ಇದೊಳ್ಸು ಇದೊಳ್ಸು
ಎದ್ದೊಳ್ಸು ಗುಂಡ.
ಎದೊಳು. ಚಿಪ್ಸ್ ಕೈಲಿ ಮುಟ್ತಾವ್ ನೋಡು ರಕ್ಸು.
ನೋಡಿ ವಿಡಿಯೋ ಬಂದ ತಕ್ಷಣ ಮುಖ ಮುಚ್ಕೊಂಡ್ಬಿಟ್ಟಿದ್ದೆ.
ವಿಡಿಯೋ ಆಫ್ ಮಾಡೋಳ ಕಣೆ ಎದೊಳ.
ಹ್ಮ್
ಎಂತ ತಿನ್ನಲ್ಲಂತೆ.
ಓಹ್, ಯಾವಾಗಪ್ಪ ಅಂತೂ ಅಲ್ಲಿ ಮಡಗಿರೋದು ನೀನೇ ಎತ್ಕೊಂಡು ಮೆತ್ತಗೆ ತಿನ್ಕೊಬಿಟ್ಟಿದ್ಯಾ ರಕ್ಷುಗೆ ಅಂತ ಮಡಗಿದ್ರೆ. ಹಾರ್ಲಿಕ್ಸ್ ತರಗಪ್ಪ. ಓ, ಹಾರ್ಲಿಕ್ಸ್ ತಕೋ ಅಂತೆ.
ಈಗ ಅಣ್ಣಯ್ಯನ್ಗೆ ಹಾರ್ಲಿಕ್ಸ್ ಕೊಡಲ್ಲ.
ಚಿಪ್ಸ್ ಹಾ
ತಂದ್ಕೊಟ್ಯಾ? ನೀನು ಯಾವ್ದು ಕೊಡಿದು? ಲಾಲನು? ಹಾಂ, ಲಾಲ ಕೊಡ್ತೀಯಾ? ಹಾಯ್ ಹೇಳು ಎಲ್ರಿಗೂ ಹಿಂಗನ್ನು.
ಹೋಗು, ಹಾಲ್ಗೆ ನಾವು ಹಾರ್ಲಿಕ್ಸ್ ಹಾಕೊಂಡು ಕುಡಿಯೋದು ತಗೋಬರೋದು.
ಏ ಗುಂಡ, ಆಯ್ ಹೇಳು.
ಹ್ಞೂ.
ನೋಡಿ, ಎದ್ ಬನ್ನಿ ಅಂದ್ರು, ಇಷ್ಟೊತ್ತಾದ್ರೂ ಎದ್ದೊಳ್ತಿಲ್ಲ. ಟೈಮ್ ನೋಡಿದ್ರೆ ಎಂಟು ಗಂಟೆ. ಇಬ್ರುವೆ ನೋಡಿ ಇನ್ನ ಚಿಕ್ಕ ಮಕ್ಳ ಥರ ಕಿತ್ತಾಡ್ಕೊಂಡು. ಆ
ಕೈ ಬಿಡೆ.
ಎದೊಳಿ ಚಿನ್ನಮ್ಮ, ರಕ್ಸು
ಎದೋಳು
ಎದೊಳ್ರು. ಸತ್ಯ ಹೊಡಿಯೋದು, ಸತ್ಯ ಹೊಡಿಯೋದು ನಂಗೆ ಗೊತ್ತಿರ್ಲಿಲ್ಲ ಅದಕ್ಕೆ.
ಹಾ, ಅವಾಗೇನು ಅಂದೆ? ಹಾ, ಏನಂತ ರಕ್ಷದು? ಹಾ, ನಿಮ್ಮದ್ಗೆ ಏನಂತಿದ್ಲು?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅದ್ರ ಮೇಲೆ ನೀನ್ ಕುತ್ಕೋಬೇಕು
ಕುತ್ಕೊಂಡ ತಕ್ಷಣ ಗಾಡಿ ಸ್ಟಾರ್ಟ್.
ನಿಜ. ಇಲ್ಲಿ ಜಾಗ ಐತಲ್ಲ, ಅದ್ರ ಮೇಲೆ ಕುತ್ಕೊಂಡು ನಾನು ಹಿಂಗೆ ಹಿಂಗೆ ಕುತ್ಕೊಂಡು ಹಿಂಗೆ ಓಡ್ಸೋದು ಹಿಂಗೆ ಅದರಲ್ಲಿ.
ಎಲ್ಲಿ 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 ಕುತ್ಕೊಳಕ್ ಅಲ್ಲೆಲ್ಲ
ಇಲ್ಲಿ ನಾನು ನಾನು ಹಿಂಗೆ ನಿಂತ್ಕೊಳ್ಳೋದು ಕಣಮ್ಮ, ಇಲ್ಲಿ ಮೇಲೆ ಹತ್ತು ಕೂತ್ಕೊಳ್ಳೋದು ನೀನಲ್ಲಿ.
ನಾನೇ ಕುತ್ಕೊಳ್ಳೋದು. ಹ್ಮ್
ಹ್ಞೂ, ನಿಜವಾಗ್ಲು.
ನಾನು ಅಷ್ಟು ದಡ್ಡಿ ಅಲ್ಲ, ಇದು ನಿಂತ್ಕೊಂಡೇ ಓಡಿಸೋದು. ಹೆಂಗೆ ಗೊತ್ತಾ? ಹಿಂಗೆ
ಹ್ಞೂ, ನಿಂಗೆ ಇಲ್ಲೇ ಇರು ಮತ್ತೆ ಓಡಿಸ್ಕೊಂಡು. ಹಾಂ,
ಹಿಂಗೆ. ಈಗ ಊರೊಳಗಡೆ ಹೋಗ್ತಾ ಇದ್ದೀವಿ. ಅಜ್ಜಿ ಏನು ಮಾಡ್ತವ್ರೆ ಏನು ಅಂತ ನೋಡಕ್ಕೆ. ಎಲ್ರು ರಕ್ಷು, ನಾನು, ಅವರು
ನೋಡಿ ನಮ್ಮ ಹಳ್ಳಿ ಕಡೆ ಇದೊಂದು ಹಂಚಿನ ಮನೆಗಳ ಪಾಪ ಕೋತಿಗಳೆಲ್ಲ ಎತ್ತಾಯ್ತಾಗ್ತವೆ ಹಿಂಗೆ ನೋಡಿ. ತಾತ ಅವರೆಲ್ಲ ಓಡಿಸ್ತವ್ರೆ.
ಇಡೀ ಮನೆಗೆ ಬಂದ್ವಿ. ಅಜ್ಜಿ ನೋಡೋಣ ಅಂದ್ರೆ ಕೋತಿಗಳು ವಿಸಿಟ್ ಮಾಡ್ತಾವಾಗ್ಲೇ. ನೋಡಿ, ಇದೇ ನಮ್ಮ ದರ್ಶು ಅವರು ಹುಟ್ಟಿ ಬೆಳೆದಿರೋ ಮನೆ. ಆಲ್ರೆಡಿ ಒಂದ್ಸರಿ ವಿಡಿಯೋದಲ್ಲಿ ತೋರಿಸಿದೀವಿ, ಮತ್ತೆ ತೋರಿಸ್ತಾ ಇದೀವಿ. ನೋಡದೆ ಅದವರು ನೋಡಿ.
ಕೆಂದ ಮರಿ ಕೆಂದ ಮರಿ.
ಅವ್ವ ಚೆನ್ನಾಗಿದ್ಯಾವ?
ಹಾಂ, ಚಾಗ ನೀವು ರಾತ್ರಿ ಬಂದವ್ರು ಈಗ ಬಂದಿದ್ದೀರಿ.
ಮೈ ಕೈ ಎಲ್ಲ ಹೋಗಿತ್ತು.
ಅವ್ವ ಮಳೆ ಅಲ್ವವ, ನೆಂದೋಗಿದ್ದು. ದರ್ಶು ಅವ್ರು ನೆಂದೋಗಿದ್ರು ಪೂರ್ತಿ.
ಬಟ್ಟೆ ತಂದಿದ್ದೆ.
ಇಲ್ಲ, ರಕ್ಷೆ ಹಾಕೊಂಡು
ಅದು ಯಾವ ಹಣೆನ್ಗೆ ಇದು ಐತೆ.
ನಂದೇ ನೋಡು.
ಹಾಂ,
ಏನೇ ಅಂತ ವಾ ಕಂಡಿಡಿಲ್ಲ ಬಿಡೋಣೆ ಕೈ.
ಗೊಣ್ಣೆ ಮದ
ಯಾರು ಅವ್ರ ಮಗ? ಆ,
ನೋಡಿ ಗೊಣ್ಣೆ ಸುರಿಸ್ತಾವನೆ ಗೊಣ್ಣೆನ.
ಜ್ಯೂಸ್ ಎಲ್ಲ ಖಾಲಿ ಅಲ್ವೇ?
ಯಾರು ಅವರು? ಅಗ್ರ ಅಗ್ರ.
ಅಲ್ಲಿ ನೋಡಲ್ಲಿ ಕೋತಿ ಬಾ, ಇವನೇ
ಓ ಇಲ್ಲಿ ನೋಡಿ
ಇವನೇ ಇವನೇ ಹಿಡ್ಕೋ ಬತ್ತೀಸ್ರಿ ಮ್ಯಾಕ ಹತ್ತೀಸ್ರಿ
ಹಿಡ್ಕೊ ಬಾ.
ಕೋತಿಗಳು.
ಉತ್ತರ ಹಿಡ್ಕೊ ಹಿಡ್ಕೊಡ್ರಿ ಹಿಡ್ಕೊಡ್ರಿ.
ಹಿಡ್ಕೋ ಹಿಡ್ಕೋ, ಇಲ್ಲಿ ಹಿಡ್ಕೊಳ್ಳಿ.
ಹತ್ತು ಮೇಲೆ ಹತ್ತು ಮೇಲೆ ಹತ್ತ ಹತ್ತು ಮೇಲೆ
ಬಾ ಬರ್ತದೆ.
ಏನ
ಎಲ್ಲ ಬತ್ತಾ?
ಬಂತು ಬಂತು.
ಹಿಡ್ಕೊಡ್ರಿ ಹಿಡ್ಕೊಡ್ರಿ.
ಕವಟೆ ಕವಟೆ ತುಂಬಿಕೊಂಡು ಏನ ಏನು
ಕಾಟು ಅಲ್ಲ,
ಕವಟೆ ತುಂಬಿಕೊಂಡು
ಅದೆಷ್ಟು ಚೆನ್ನಾಗೈತೆ ನೋಡಿ ಚಿಕ್ಕ ಮರಿ ರಕ್ಷು.
ಅಣೆ ಕುಂಡಿಸ್ಬಿಡು ಹೇಳ್ತೀನಿ.
ಗಾಡ್ಯಾಗವ ಎದ್ರುಕೊತಾನೆ ಬೇರೆ ಗಾಡ್ಯಾಗವ.
ಬರ್ತವೆ.
ಇಲ್ಲಿರೋ ಮನೆಗಳೆಲ್ಲ ನಮ್ಮವೇ.
ಎಲ್ಲಪ್ಪ ಗಲೀಜು ನಂದು.
ಇದು ನಮ್ಮ ಎರಡನೇ ಮಾವವ್ರ ಮನೆ. ಇದು ಇದು ಒಂದು ಫಸ್ಟ್ನೇ ಮಾವ, ನಮ್ಮ ನಮ್ಮ ಮಾವನೇ ಫಸ್ಟು.
ಟೀ ಮಡಗ್ಲೇನವ
ಇದು ನಮ್ಮನೆ. ಅವ ಬೇಡವ ಕುಡ್ದಿದ್ದೀವಿ. ಇದೇ ನಮ್ಮ ಮನೆ. ನಮ್ಮವ್ವ ಅವರಿಲ್ಲೇ. ಇಲ್ಲಿ ಬಂದರೆ ಹಿತ್ಲು.
ಏನೇ ಹೇಳಿ, ನಾನು ಹಳ್ಳಿ ಲೈಫಲ್ಲಿ ಕಳೆದಿರೋ ಜೀವನ ಈಗ ಸಿಟಿಗೆ ಹೋಗಿ ಒಂದು ಹದಿನಾಲ್ಕಂದ ಒಂದು ಹದಿನೈದು ವರ್ಷ ಆಗೈತೆ. ಬಟ್ ಈ ಲೈಫ್ಗಳನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಆ ಹಳ್ಳಿಗಳ ಕಡೆ ಹಿತ್ಲು ಅಂತ ಕರಿತೀವಲ್ವ, ಇಲ್ಲಿ ತೆಂಗಿನ ಮರ ಇತ್ತು, ಅಲ್ಲೊಂದು ಚಿಪ್ಪೆ ಮಳೆ ಇತ್ತು, ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ ಈಗ. ಬಟ್ ಒಳ್ಳೆ ಜೀವನ ಎಂಜಾಯ್ ಮಾಡಿದೆ ಆಗಿನ ಟೈಮಲ್ಲಿ. ಬಟ್ ಈಗ ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಮತ್ತೆ ನಮ್ಗೆ ಆ ಲೈಫೇ ಬೇಕು ಅಂತ ಅನಿಸುತ್ತೆ. ಬಟ್ ಆ ಜೀವನ ಮತ್ತೆ ಎಷ್ಟೇ ಕೋಟಿ ಕೊಟ್ಟರು ಸಿಗಲ್ಲ ನಮಗೆ.
ನಿಮಗೆ
ಏನೋ ಆಡ್ತಿದ್ದಲ್ಲ ಅವಾಗ್ಲೇ ಆಡು.
ಯಾವುದು
ಯಾವ್ದು ನಿಮ್ಮ ಅಪ್ಪಂದು? ಯಾವ್ದಾ
ಯಾವ್ದು ಒಟ್ಟು ಬಾಡದ್ ಕೊಡು ಅಂತ ನೀನು
ಬಾಯಲ್ಲಿ ಕೊಡ್ತೀವಿ, ಬಾಯಲ್ಲಿ ಚಿಕನ್ ಕೊಡವ, ಎತ್ಕೋಯ್ತೀವಿ ನಮ್ಮ ಮನೆಗೆ.
ಏನ್ ನೀನ್ ಬಾಡದ್ ಕೊಡೋದು ಕಪ್ಪೆ ಕಿತ್ತಿ
ಚಿಕನ್ ಕೊಡವ.
ಏ ಹೋಗರೆ ನನ್ನ ಮಗ ಇದ್ದೆ. ಮುಚ್ಚೋರಾಗ್ಲೆ ಮುಚ್ಚೋರಾಗ್ಲೆ ಮುಚ್ಚೋರಾಗ್ಲೆ.
ಹ್ಮ್
ಏನ ಚೀಚಿ ಸಾರ ಕೊಟ್ಟ
ಹ್ಮ್ ಕೊಡುದಿಲ್ಲ ನಿನ್ಗೆ.
ನೋಡಿ, ಅವಾಗ ಬಂದಾಗ ಇದೇ ಮನೆ. ಅವಾಗ ನಾನು ಇನ್ನೂ ಚಿಕ್ಕ ಏಜು, ಅವಾಗ ಇಲ್ಲೇ ಇದ್ದಿದ್ದು. ಆದ್ರೆ ನಮ್ಮ ತಾತ ಅವಾಗೆಲ್ಲ ಇರೋದು.
ಹಂಗೆ.
ಅರೆ ಇವಾಗ ನೋಡಿದ್ರೆ ನಮ್ಮ ತಾತ ಫೋಟೋ ಫ್ರೇಮ್ ಆಗ್ಬಿಟ್ಟವ್ರೆ. ಹಿಡ್ಕೋ, ನಡಿ ನಡಿ, ಅಲ್ಲಿ ಅಲ್ಲಿ. ಯಾಕೆ
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ನೋಡಿ, ರೇಷ್ಮೆ ಹುಳ ನಮ್ಮ ಕಡೆ ಎಲ್ಲ ಜಾಸ್ತಿ ಇದನ್ನೇ ಮಾಡೋದು. ಅಂದರೆ ಕನಕಪುರದಿಂದ ಭಾಗ ಈ ಕಡೆ ಒಳಗಡೆ ಬಂದರೆ ಕೋಡಹಳ್ಳಿ ಈ ಕಡೆ ಸೈಡು ಇಲ್ಲಿ ಇರೋರಿಗೆಲ್ಲ ವ್ಯವಸಾಯ ಅಂತ ಮಾಡಕ್ಕೆ ಹೋದ್ರೆ <clears throat> ಇದನ್ನೇ ಜಾಸ್ತಿ ಮಾಡೋದು. ಇದ್ರ ಇದರಿಂದನೇ ಅರ್ಧ ಸಂಸಾರಗಳು ನಡೀತಾ ಇರ್ತವೆ. ಇಲ್ಲಿ ನೋಡಿ, ಒಂದು ಚಿಕ್ಕದು ಪುಟಾಣಿ ಕೊತ್ತಿಮರಿ. ಹ್ಞೂ ನಾವೊಂದು ಸಾಕು ಸ್ಫೂರ್ತಿ ಎತ್ಕೊಂಡೋಗೋಣ.
ಹ್ಮ್ ಮತ್ತೆ
ಹಾಂ ಹಾಂ ನಾನು ಎತ್ಕೋಯ್ತೀನಿ.
ಎತ್ಕೊಂಡೈತಿ
ಏ ನಾನು ಎತ್ಕೊಯ್ತೀನಿ.
ಕೊಡು ರಕ್ಸು.
ಕುಡಿ ಹಂಗೈತೆ. ಕೊಡೋ ರಕ್ಸು, ಎತ್ಕೋಗ್ಬಾ.
ನೋಡಿ, ಇನ್ನು ಚಿಕ್ಕ ಮರಿ, ಇನ್ನೂ ದೊಡ್ಡ ಆಗಿಲ್ಲ, ಚಿಕ್ಕೋಕಿದೆ.
ಏ ಆಯ್ತು ನಿಲ್ಸು, ಎತ್ಕೋಗಲ್ಲ ಎತ್ಕೋಗಲ್ಲ.
ಎತ್ಕೋಗಲ್ಲ.
ಹ್ಞೂ ನಾನು ಹಿಡ್ಕಂತಾಳೆ
ಹ್ಮ್ ನಾ ಹಿಡ್ಕೋತೀನಿ. ಹ್ಮ್
ಹಿಡ್ಕಂತಾಳೆ, ಹಿಡ್ಕೋ, ತಗೋ, ಏಕೆ?
ಕೊಡು, ಕೈ ಮ್ಯಾಗ ಕೊಡು. ಅದ್ ಮಗ ಮೇಲೆಲ್ಲ ಹೋದ್ರೆ
ಹ್ಞೂ
ನೋಡಿ ಹೆಂಗ್ ಮಾಡ್ತಾರೆ, ಎದ್ರಕೋತೀನಿ ಅಂತ. ರಕ್ಸು
ಭಯ ಇಲ್ಲ ಅಲ್ಲ
ನಾನು ನಿಮ್ಮ ಅಣ್ಣ ಅವತ್ತು ತೋರಿಸ್ತೀನಿ
ನೋಡಿ, ಮುಟ್ಟು ಅದನ್ನ.
ಅದನ್ನ.
ಅವನ
ಯಾಕೆ
ಇನ್ನಲ್ಲಿ
ಏನಾಗಲ್ಲ, ಮುಟ್ಟು, ಹಂಗೆ ಮುಟ್ಟಿ ಏನಾಗಲ್ಲ ನೋಡು, ಏನಾಗಲ್ಲ, ಏನ್ ಕಚ್ಚಲ್ಲ, ಏನು ಏನು ಆಗಲ್ಲ.
ಪಾಪ ಇದಾಗೋದ್ರೆ?
ಹ್ಮ್
ಓ ಲಪ್ಪೋ, ಏನ್ ಆಟಾಡ್ತಾನೆ ಬಿಡೋದ್ನ. ನಾನು ನಮ್ಮ ಇದನ್ನ ಆಟಾಡ್ತಾ ಇದ್ದೀನಿ ನೋಡಿ. ಗಾಡಿ ಬಿಡಿ ನೋಡಿ. ಆ ಹೇಳು ಗುಂಡ.
ಬರ್ಲಿ ಬರ್ಲಿ ಬರ್ಲಿ, ಗಾಡಿ ಬರ್ಲಿ, ಗಾಡಿ ಬರ್ಲಿ ಮುಂದಕ್ಕೆ.
ಅಷ್ಟೇ ಲಾಸ್ಟ್, ಅಷ್ಟೇ ಹೋಗೋದು ಗಾಡಿ. ನೋಡಿ ಎಲ್ಲ ನಮ್ಮ ಪಯಣ ಹೊಲಕ್ಕೆ, ಟ್ರಿಪಲ್ ರೈಡಿಂಗ್.
ನಾನು ಹೇಳಿಲ್ಲ ಅದಕ್ಕೆ.
ಹೊಸಕೆರೆ ಅಂತ ನಮ್ಮೂರಲ್ಲಿ ದೊಡ್ಡ ಕೆರೆ ಇದು. ಇಲ್ಲಿಗೆ ಚಿಕ್ಕ ಏಜಲ್ಲೆಲ್ಲ ಬಂದು ಈಜಾಗ್ಬಿಟ್ಟು ನಮ್ಮ ಚಿಕ್ಕಪ್ಪರ ಕೈಲೆಲ್ಲ ಒದೆ ತಿಂದೀನಿ. ಅವಾಗ ಒನ್ ಟೈಮು ಹೊಡೆದಿತ್ತು, ಅಲ್ಲಿಗೆ ಹೋಗಿದ್ದೆ ಹೊಸಕೆರೆಗೆ ಅಂತ ಅಂದ್ಬಿಟ್ಟು. ಕೆರೆ ತೋರಿಸ್ತೀನಿ ಬನ್ನಿ. ಬಟ್ ಈಗ ನೀರು ಕಮ್ಮಿ ಆಗಿದೆ ನೋಡಿ, ಅದು ಫುಲ್ಲು ಅಲ್ಲಿ ಅಣ್ಣ ತುಂಬುತ್ತೆ ಫುಲ್ಲು. ಆ ಥರ ಅಲ್ಲಿ ಕಾಣಿಸ್ತಿದೆಯಲ್ಲ ಕ್ರಾಸಾಗಿ, ಅದು ಫುಲ್ಲು ಕವರ್ ಆಗುತ್ತೆ. ಅಷ್ಟು ದೊಡ್ಡ ಕೆರೆ, ಇಲ್ಲೆಲ್ಲ ತುಂಬಿಕೊಳ್ಳುತ್ತೆ ನೀರು. ಇಲ್ಲಿಗನ್ನ ಅಲ್ಲಿ ರಕ್ಷು ಸ್ಫೂರ್ತಿ ಅವರೆಲ್ಲ ಇದ್ರಲ್ಲ, ಅದಕ್ಕಿನ್ನ ಮೇಲೆ ಅಲ್ಲಿ ಬೈಕ್ ನಿಲ್ಸಿದ್ದೀನಿ ನೋಡಿ, ಅಲ್ಲಿ ಗಂಟನೂ ನೀರು ಬರುತ್ತೆ. ಇಲ್ಲೆಲ್ಲ ಮೀನೆಲ್ಲ ಹಿಡ್ದು ಮಾರ್ತಾರೆ. ಬಟ್ ಈಗ ನೀರು ಕಮ್ಮಿ ಆಗಿದೆಯಲ್ಲ, ಅದರಿಂದ ಯಾರೂ ಕಾಣಿಸ್ತಾ ಇಲ್ಲ.
ಹೋಗ್ಬಾರ್ದು.
ನೋಡಿ ಈ ಕೆರೆ ತುಂಬಿ ಜಾಸ್ತಿ ನೀರು ಬಂದ್ರೆ ಈ ಅಣೆಕಟ್ಟಲ್ಲಿ ಬರುತ್ತೆ. ಈ ಅಣೆಕಟ್ಟು ಮತ್ತೆ ತಡೆಯುತ್ತೆ, ಜಾಸ್ತಿ ಫೋರ್ಸ್ ನೀರು ಬಂದ್ರೆ ಇದು ತಡೆಯೋಕ್ಕಂತಾನೆ ಮಾಡಿದ್ದಾರೆ. ಬನ್ನಿ ಆ ಕೆರೆ ಹತ್ರ ಹೋಗೋಣ.
ಡಬ್ ಡಬಲ್ ವಾಯ್ಸ್ ಬರ್ತೈತೆ.
<laughs> ಕೂಗು ರಕ್ಷು. ಹೌದು, ಎಕೋ ಬರ್ತಿದೆ ಇಲ್ಲಿ, ಎಕೋ ಬರುತ್ತೆ ನೋಡಿ.
ಚಿನ್ನಮ್ಮ
<laughs> ಚಿನ್ನಮ್ಮ ಅಂತ ಕೂಗ್ಬೇಕಂತೆ ನೋಡಿ ಗೈಸ್. ನಮ್ ಗುಂಡಾಡಿ, ನಮ್ ದೊಡ್ಡವ್ರು ಹೇಳುದು. ಎಂಟ್ರಿ ಕೊಟ್ವಿ ನೋಡಿ, ಎಷ್ಟು ಆಸಮಾಗಿದೆ ಕೆರೆ. ಇನ್ನು ಫುಲ್ಲು ಅಲ್ಲಿವರೆಗೂ ಇದೆ, ಕಾಣಿಸ್ತಾ ಇಲ್ಲ. ಆ ಕಡೆ ಹೋದ್ರೆ ಕಾಣಿಸುತ್ತೆ ಅಲ್ವಾ ರಕ್ಷಾ?
ಇಲ್ಲಿ ಸ್ಟಾರ್ಟಿಂಗಿಂದ ಹಿಡ್ದು ಜಮೀನು ಅಲ್ಲಿ ಝೂಮ್ ಆಗ್ತಿದೆ ನೋಡಿ, ಲಾಸ್ಟು ಮರಗಳು ಕಾಣಿಸ್ತಿದೆಯಲ್ಲ ಅಲ್ಲಿಗನ್ನ ನಮ್ಮೆಲ್ರದು ಜಮೀನು ಇಲ್ಲೇ ಇದೆ, ಒಂದೇ ಜಾಗದಲ್ಲಿದೆ. ಬಟ್ ಇದು ಓಡಾಡೋಕ್ಕೆ ಜಾಗ ಮಾಡ್ಕೊಂಡಿದ್ದೀವಿ. ನಮ್ಮ ಕಡೆ ಏನೇ ಬಂತ ಅಂದರೂ ಈ ಥರ ತರಕಾರಿ ಆಗಲಿ ಇಲ್ಲ ಸೊಪ್ಪು, ಬೇರೆ ಥರ ವ್ಯವಸಾಯ ಏನೂ ಮಾಡೋಕೆ ಹೋಗಲ್ಲ ಜಾಸ್ತಿ. ಆಲ್ಮೋಸ್ಟ್ ಎಲ್ಲೇ ಹೋದರೂ ರೇಷ್ಮೆನೆ ನೋಡಿ. ನಾವು ಫುಲ್ಲು ಹೇಳಿದ್ನಲ್ಲ, ಇಲ್ಲಿಂದ ಹಿಡ್ದು ನಮ್ಮದು ಕೊನೆವರೆಗೂ ಏನಿದೆ ಜಮೀನು, ನಾವು ಫುಲ್ಲು ರೇಷ್ಮೆನೇ ಆಗಿದ್ದೀವಿ, ಬೇರೆ ಏನೂ ಹಾಕಿಲ್ಲ. ಮಧ್ಯ ಮಧ್ಯ ಈ ಥರ ಒಂದೊಂದು ಮರಗಳು ಹಾಕೊಂಡಿದ್ದೀವಿ. ಬಟ್ ಅದು ಬಿಟ್ಟರೆ ನಾವು ಫುಲ್ಲು ಡೆಡ್ ಎಂಡ್ವರೆಗೂ ರೇಷ್ಮೆನೆ ಫುಲ್ಲು. ಇಲ್ಲಿ ಯಾರೇ ನೋಡಿದ್ರು ಫುಲ್ ರೇಷ್ಮೆನೆ ಹಾಕೊಂಡಿರ್ತೀವಿ. ಬಟ್ ನೀರನ್ನು ಕೂಡ ಅಷ್ಟೇ ವೇಸ್ಟ್ ಮಾಡಬಾರ್ದು ಅಂತ ಹನಿ ನೀರಾವರಿ ಬೇಸಾಯ ಮಾಡ್ಕೊಂಡಿದ್ದೀವಿ ನಾವು. ಅದು ಮಾಡ್ಸೋದ್ರಿಂದ ಬೆಟರು. ಸ್ವಲ್ಪ ಬೋರ್ಗೀರು ಹಾಕೊಂಡಿರೋರು ಊರುಗಳಗಡೆ ಏನಾಗುತ್ತೆ ಅಂದರೆ ನೀರು ಜಾಸ್ತಿ, ಈಗ ಫುಲ್ಲು ಪಾತಿ ತಿಬ್ಬ ಹೋಗ್ಬೇಕು ಅಂತ ಅಂದರೆ ನೀರು ಜಾಸ್ತಿ ಹೋಗುತ್ತೆ. ಅದರಿಂದ ಹನಿ ನೀರಾವರಿ ಆಗ್ದಾಗ ಏನಾಗುತ್ತೆ, ಪೈಪಲ್ಲಿ ಡ್ರಿಪ್ಪಲ್ಲಿ ಹೋಗುತ್ತಲ್ವಾ, ಅದರಿಂದ ಏನಾಗುತ್ತೆ ನೀರನ್ನು ಸ್ವಲ್ಪ ಸೇವ್ ಮಾಡ್ಬೋದು. ಅದಕ್ಕೋಸ್ಕರ ಹಳ್ಳಿ ಕಡೆ ಎಲ್ಲ ಈಗ ಆಲ್ಮೋಸ್ಟ್ ಎಲ್ಲೇ ನೋಡಿದ್ರು ಈ ಥರ ಡ್ರಿಪ್ ಪೈಪ್ ಇರುತ್ತೆ. ಈ ಥರ ಡ್ರಿಪ್ ಪೈಪನ್ನು ಫುಲ್ಲು ಲೈನ್ ಲೈನ್ ಲೈನಿಗೆ ಕೊಟ್ಟು ಆ ಥರ ಮಾಡಿರ್ತೀವಿ ನೋಡಿ. ನೋಡಿ ಹಳ್ಳಿಗಳ ಕಡೆ ಬೆಳಗ್ಗೆ ಎದ್ರೆ ಇದೇ ಕೆಲಸ, ಈ ಥರ ಸೊಪ್ಪು ಹಾಕೊಂಡು ಹೊಡ್ಕೊಂಬರೋದು. ಅವಾಗೆಲ್ಲ ನಾನು ಇನ್ನೂ ತುಂಬ ಚಿಕ್ಕವನು, ಸ್ಕೂಲ್ ಹೋಗ್ತಿದ್ದೆ ಊರಲ್ಲಿದ್ದಾಗೇ, ಅಪ್ಪ ಇದ್ದಾಗ. ಅವಾಗ ಹೊಲ್ದ ಹತ್ರ ಬಂದರೆ ನಾವು ಏನು ಅವ್ರು ಕೆಲಸ ಮಾಡೋಕೆ ಬರ್ತಿದ್ರು ಅಪ್ಪ ಅಮ್ಮ, ಬಟ್ ನಾವು ಏನಕ್ಕೆ ಬರ್ತಿದ್ದೋ ಅಂತಂದರೆ ಇಲ್ಲಿ ನಮ್ಗೆ ಹಳ್ಳ ಐತೆ ನೋಡಿ, ಈ ಹಳ್ಳದ ತುಂಬ ನೀರು ಬರೋದು. ಈ ಹಳ್ಳದಲ್ಲಿ ನೀರು ಬಂದರೆ, ಈಗ ನಾನು ನಡ್ಕೊ ಹೋಗ್ತಾ ಇದ್ದೀನಿ ಕಾಣಿಸ್ತಾ ಇಲ್ಲ, ಬಟ್ ಈ ಹಳ್ಳನ ದಾಟ್ಕೊಂಡು ಹೋಗ್ಬೇಕಿತ್ತು ನಾವು. ಇಲ್ಲಿ ತೋರಿಸ್ತೀನಿ ಬನ್ನಿ ಮೇಲೆ ನಿಂತ್ಕೊಂಡು. ಇಲ್ಲಿ ನೋಡಿ, ಇಲ್ಲಿಂದ ಬಂದರೆ ಇದು ಹಳ್ಳ ಕಾಣಿಸ್ತಿದೆಯಲ್ಲ, ಫುಲ್ ಇದೆ, ಇದು ಫುಲ್ಲು ಉದ್ದ ಇದೆ, ಅದು ತುಂಬ ನೀರು ಬರೋದು. ಇದರಿಂದ ಆಚೆನೂ ಹೊಲ ಇದೆ, ಇದರಿಂದ ಈಚೆನೂ ಹೊಲ ಇದೆ ನಮ್ಮದು. ಬಟ್ ಮಧ್ಯ ಹಳ್ಳ ಇದು. ಈ ಹಳ್ಳದಲ್ಲಿ ದಾಟ್ಕೊಂಬರ್ಬೇಕಿದೆ, ಇದ್ರ ತುಂಬ ನೀರು ಬರೋದು. ಅದನ್ನ ನೋಡೋಕ್ಕೆ ಒಂಥರ ಖುಷಿ ನಮ್ಗಾಗ. ಮಳೆಗಾಲ ಬಂತು ಅಂತ ಅಂದರೆ ಈ ಥರ ಯಾವ್ದಾದ್ರು ನದಿಗಳಲ್ಲಿ ಹರ್ಕೋಗ್ತಾ ಇರುತ್ತಲ್ಲ, ಆ ಲೆವೆಲ್ ನೀರು ಬರ್ತಾ ಇರೋದು. ಇಲ್ಲಿ ನಿಂತ್ಕೊಂಡು ಸುತ್ತ ಇಲ್ಲಿ ಹೊಂಗೆ ಮರಗಳಿರ್ತಿದ್ದವು, ಆರಾಮಾಗಿ ಹಾಕೊಂಡು ನಿದ್ದೆ ಗಿದ್ದೆ ಮಾಡ್ಕೊಂಡು ಸಿಕ್ಕಾಪಟ್ಟೆ ಟೈಮ್ ಪಾಸ್ ಮಾಡಿದೀವಿ ಆಗೆಲ್ಲ. ಈ ಕಾಲುವೆಲಿ ಒಬ್ಬರು ದೊಡ್ಡ ವ್ಯಕ್ತಿ ಬಂದು ವಿಸಿಟ್ ಕೊಟ್ಬಿಟ್ಟು ಹೋಗವ್ರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದು ನೀಟಾಗೆಲ್ಲ ನಾನು ಬಂದು ಹೋಗಿದ್ದೀನಿ ಅಂತ ಪ್ರೂಫ್ ಮಾಡ್ಬಿಟ್ಟು ಹೋಗವ್ರೆ. ಯಾರಿಗಾರ ಗೊತ್ತಿದ್ರೆ ಏನು ಬಂದೈತೆ ಅಂತ ಕಮೆಂಟ್ ಮಾಡಿ.
ಕಮೆಂಟ್
ನೋಡಿ ಎಷ್ಟು ಚೆನ್ನಾಗಿ ಪ್ರೂಫ್ ಬಿಟ್ಬಿಟ್ಟು ಹೋಗೈತೆ. ಅದು ಬಂದು ಹೋದ್ಮೇಲೆ ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಗುಂಡ ಬಾಯ್ಲಿ
ನಡಿ ಬಾ, ನಾನಿದ್ದೀನಿ ನಾನಿದ್ದೀನಿ ಬಾರೋ ಬಾ, ನಾನಿದ್ದೀನಿ ಬಾ ಬಾ.
ಬಾರಿಲಿ, ಇಲ್ಲಿ ಬಾಯ್ಲಿ ನೋಡ್ಬಾ ಬಾರಿಲಿ.
ನೋಡಿ, ನಮ್ಮ ಅಣ್ಣ ಅಪ್ರೂಪಕ್ಕೆ ಬಂದ್ಬಿಟ್ಟು ಒಂದಿನ ಸೊಪ್ಪು ಕುಯ್ತಾವನೆ. ಈ ಯಾವ ಕಡೆಯಿಂದ ಮಳೆ ಬರ್ಸ್ತಾನೋ ಗೊತ್ತಿಲ್ಲ.
ಇದ್ರ ಹೆಸರು ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಒಂದು ಕ್ಲೂ ಕೊಡ್ತೀನಿ, ಇದಕ್ಕೆ ಸಾವಿರ ಕಾಲು ಅಂತ ಅಂತಾರೆ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಮುಲಿನ ತೋಟದ ಹತ್ರಕ್ಕೆ ಹೋಗಿ ಎತ್ಕೊಂಡು ಹೋಗಿ ಬರೋಷ್ಟರಲ್ಲಿ ಫುಲ್ಲು ಕಲರ್ಫುಲ್ ಆಗಿರ್ತದೆ ಗಾಡಿ.
ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಒಂದು ವಾರ ಈ ಗಾಡಿ ಓಡಿಸಿದ್ರೆ ತಿಂಗಳು ಮೂರು ಸಲ ಸರ್ವಿಸ್ ಮಾಡಿಸ್ಬೇಕಾಯ್ತದೆ. ಹಳ್ಳಿ ಕಡೆ ಇರೋರು ಏನು ದೊಡ್ಡ ಗಾಡಿಗಳನ್ನ ತಗೊಳ್ಳಲ್ಲ ಅಂದ್ರೆ ಇದೇ ಉದ್ದೇಶಕ್ಕೋಸ್ಕರ ಈ ಥರ ಗಾಡಿನ ತಗೊಳ್ಳಲ್ಲ. ದುಡ್ಡಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅಲ್ಲ, ಈ ಪಜೀತಿ ನೋಡೋಕ್ಕಾಗಲ್ಲ ಅಂತ.
ಸೊ ಗೈಸ್, ಇವಾಗ ಟೈಮ್ ಬಂದು ಒಂದೂವರೆ. ಈಗ ಒಂದು ನಿದ್ದೆ ಮಾಡಿದ್ವಿ ನಾನು ರಕ್ಷು ದರ್ಶು, ಸಾರಿ ನಾನು ರಕ್ಷು ಮಲಗಿದ್ವಿ. ದರ್ಶು ಮಲಗ್ದು ನಿನ್ನ ಎದ್ದೇ ಇಲ್ಲ, ಆಮನಲ್ಲಿ ಮಲ್ಕೊಂಡಿದ್ದಾನೆ. ನಾನು ರಕ್ಷು ಇಲ್ಲಿಗೆ ಬಂದ್ವಿ. ಇವಾಗ ಮನೆಯಲ್ಲಿ ಚಿಲ್ಲಿ ಚಿಕನ್ ಮಾಡ್ತಿದ್ದಾರೆ, ಬನ್ನಿ ತೋರಿಸ್ತೀನಿ. ಅತ್ತೆ ಏನಿದು ಚಿಲ್ಲಿ ಚಿಕನ್ನಾ? ಹಾಂ,
ಇದನ್ನು ವಿಡಿಯೋ ಮಾಡ್ಬೇಡ ಪೂರ್ತಿ ಬೇಡ ಹೋಗು.
ಇರುತ್ತೆ ಚಿಲ್ಲಿ ಚಿಕನ್ ಹೇಳಿ ಬೀಳ್ತೈತೆ. ನಾವು ಒಳಗಡೆ ಎಲ್ಲ ಮಾಡಲ್ಲ ಚಿಕನ್ನು ಮಟನ್ ಎಲ್ಲ, ಹೊರಗಡೆನೆ ಮಾಡೋದು. ಯಾಕಂದರೆ ನಮ್ಮ ದೇವರಿಗೆ ಆಗ್ಬರಲ್ಲ. ಸೊ ಅದಕ್ಕೆ ನಾವು ಒಳಗಡೆ ಚಿಕನ್ ಮಟನ್ ಮಾಡಲ್ಲ, ಏನಿದ್ರು ಹೊರಗಡೆನೆ ಮಾಡೋದು. ಏನು ಗುಂಡ ಸಮಾಚಾರ? ನೋಡಿ ನಾನು ವೀಡಿಯೋ ಮಾಡ್ತಾಯಿದ್ರೆ ನನ್ನ ಥರನೇ ಮಾಡಕ್ಕೆ ಮಾಡ್ತವನೆ ಇವನು. ಬೆಳಗ್ಗೆಯಿಂದ ನಿದ್ದೆ ಮಾಡಲಿಲ್ಲ. ನಿದ್ದೆ ಮಾಡ್ದೇನೋ?
ನಿದ್ದೆ ಮಾಡ್ತೀನಿ ಇವಾಗ.
ಹಾಂ, ಈಗ ಅವಾಗಿಂದ ಏನು ಮಾಡ್ತಿದ್ದೆ?
ಏನು ಮಾಡ್ತಾ ಇರ್ಲಿಲ್ಲ, ಆಟ ಆಡ್ತಾರೆ.
ಆಟ ಆಡ್ತಾ ಇದ್ದ? ನಿದ್ದೆ ಮಾಡಬೇಕು ತಾನೇ? ಹ್ಞೂ ನೋಡೋಣ, ದರ್ಶವನ್ನು ಹೋಗಿ ಕರ್ಕೊಬರ್ತೀವಿ. ನೋಡೋಣ ಎದೊಳ್ತಾನೆ ಎದೊಳಲ್ವ. ಅವಾಗಲೇ ಎದೊಳು ಚಿನ್ನಮ್ಮ ಅಂದರೆ ಕಣ್ಣೇ ಬಿಡ್ತಾ ಇರಲಿಲ್ಲ, ಆ ರೇಂಜ್ಗೆ ನಿದ್ದೆ ಮಾಡ್ತಿದ್ದ. ಈಗ ನೋಡೋಣ ಬನ್ನಿ. ನೋಡಿ ಚಿಕನ್ ಮಾಡಿ ಫಸ್ಟ್ ಟೇಸ್ಟ್ ನೋಡ್ತಾ ಇರೋದು ಬಾಸು. ಹೆಂಗೈತೆ ಟೇಸ್ಟು? ಚೆನ್ನಾಗೈತಾ ಗುಂಡ?
ಸೂಪರ್.
ಹಾಂ,
ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ಅಂತ. ಓ ಚೆನ್ನಾಗಿಲ್ಲ ಅಂತ ಯಾಕೆ ತಿಂತ ಇದ್ಯಾ?
ಹಾಕ್ತೀನಿ.
ಹಾಂ,
ಚೆನ್ನಾಗಿಲ್ಲ ಅಂತಮ್ಮ.
ಚೆನ್ನಾಗಿಲ್ಲ ಅನ್ಕೊಂಡೆ ತಿಂತಾನೆ ಕಣ ಭಾರತೆ.
ಚೆನ್ನಾಗಿಲ್ಲ ಅಂದ್ರೆ ಬೇಡ ಬಿಡ, ತಿನ್ಬೇಡ ಕಣ ಕಪ್ಪು.
ಹ್ಮ್ ಕಕ್ಕು
ಮಿಷಿನ್ ಚೆನ್ನಾಗಿ ಓಡ್ತೈತಲ್ಲ?
ಚೆನ್ನಾಗೇ ಐತೆ, ಅದಕ್ಕೆ ತಿಂತವನೆ.
ಮಿಷಿನ್ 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 ಚೆನ್ನಾಗಿ ಓಡ್ತೈತಾ?
ಬುಡೋದೆಲ್ಲ ಓಳೆ ಇವನು.
ಯಾವ?
ಈ ಒಳಗಡೆ ಇರೋ ಮಿಷಿನು ಹ್ಞೂ ಚೆನ್ನಾಗಿ ಓಡ್ತೈತೆ ಅಲ್ಲ? ಬೆಳಿಗ್ಗೆ.
ಏ ಚಿನ್ನಮ್ಮ, ಹತ್ತು ಗಂಟೆಲಿ ತಿಂಡಿ ತಿನ್ಬಿಟ್ಟು ಮಲಿಕೊಂಡವನು ಈಗ ಎದ್ದು ಬಂದವನೇ ನೋಡಿ. ಟೈಮ್ ಗೈಸ್ ನೀವೇ ಎರಡು ಗಂಟೆ ಈಗ ಎದ್ದು ಬಂದವನೇ. ಲೆಕ್ಕ ಹಾಕಿ ಯಾವ ರೇಂಜ್ಗೆ ನಿದ್ದೆ ಮಾಡ್ತಾವನೆ ಅಂತ. ಅಯ್ಯೋ ಉಶ್. ಯಾವ ರೇಂಜ್ ನಿದ್ದೆ ಮಾಡ್ತಿದ್ದೆ ಚಿನ್ನಮ್ಮ? ಇನ್ನ ನಿದ್ದೆ ಹೋಗಿಲ್ವಾ? ಹಾ, ನಾವು ಎಬ್ರಿಸಿ ಎಬ್ರಿಸಿ ಸಾಕಾಯ್ತು.
ಏ ಹೋಗಲಿ,
ಇವಾಗ ಊಟ ಟೈಮ್ ಕರೆಕ್ಟಾಗಿ ಬಂದವನ್ ಚಿನ್ನಮ್ಮ.
ಯಾವಾಗ ಎದುರಾಗ್ತಿದ್ರಪ್ಪ?
ಎಬ್ರಿಸೋ ಕಣ್ಣೇ ಬಿಡ್ತಾ ಇರ್ಲಿಲ್ಲ ನೀನು. ಅದಕ್ಕೆ ನಿದ್ದೆ ಮಾಡ್ಲಿ ಪಾಪ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದು.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.